ನಮಸ್ತೆ ಬಂಧುಗಳೇ, ನಮ್ಮ ಉತ್ತರ ಕರ್ನಾಟಕ ಮಂದಿ ಊಟನ ಭಾಳ ವಿಚಿತ್ರ ಐತ್ರಿ. ಒಂದೊಂದು ದಿವಸ ಜಾಸ್ತಿ ಉಣ್ತಾರ್ರಿ, ಒಂದೊಂದು ದಿವಸ ಕಮ್ಮಿ ಉಂಡು ಬಿಡ್ತಾರ್ರಿ. ಕಡಿಮೆ ಉಂಡಾಗ ನೋಡ್ರಿ ಹಿಂಗೆ ಚಪಾತಿ ಉಳಿದು ಬಿಡ್ತಾವ್ರಿ. ಇವತ್ತು ನೋಡ್ರಿ ಐದು ಚಪಾತಿ ಉಳ್ದಾವ್ರಿ. ಒಂದು ಎರಡು ಉಳಿತಂದ್ರೆ ಏನು ಟೆನ್ಷನ್ ಇಲ್ರಿ, ಯಾರಿಗೇನ ಕೊಡ್ತೀವಿ, ಇಲ್ಲ ಸ್ವಾನಕ್ಕೆ ಹಾಕ್ತೀವಿ ರೀ. ಹಿಂಗೆ ಐದೈದು ಉಳ್ದಾಗ ನಮಗೆ ವೇಸ್ಟ್ ಮಾಡೋಕ್ಕೂ ಆಗಂಗಿಲ್ಲ ರೀ, ಈ ಕಡೆ ತಿನ್ನೋಕ್ಕೂ ಆಗಂಗಿಲ್ಲ ರೀ. ಅದಕ್ಕಂಥೇಳಿ ಇವತ್ತು ಹಳೆಯ ಚಪಾತಿಯಿಂದ ಒಂದು ಹೊಸ ರೆಸಿಪಿಯನ್ನು ಮಾಡೋದು ತೋರ್ಸಕತ್ತೀನಿ ರೀ. ಈ ರೆಸಿಪಿ ಮಾಡಿದ್ರಂದ್ರೆ ನೋಡ್ರಿ ಐದಲ್ರಿ ಹತ್ತು ಉಳಿದ್ರು ಕೂಡ ಖಾಲಿ ಆಗ್ತಾವ್ರಿ. ಅಷ್ಟು ಅದ್ಭುತವಾಗಿರುವಂಥ ರುಚಿಯೊಳಗೆ ಸುಲಭವಾಗಿ ಅಷ್ಟೇ ರುಚಿಯಾಗಿ ಯಾವ ರೀತಿ ಮಾಡೋದಂತ ತೋರಿಸ್ಕೊಡಾಕತ್ತೀನಿ ರೀ. ಸ್ಕಿಪ್ ಮಾಡ್ದೆ ಪೂರ್ತಿ ವಿಡಿಯೋನ ನೋಡ್ರಿ. ಬನ್ನಿ ಬಂಧುಗಳೇ, Govinda Saviruchi G V R all round ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಸಬ್ಸ್ಕ್ರೈಬ್ ಮಾಡಿಕೊಡ್ರಿ ನನ್ನ ಚಾನಲ್ಲ, ಒಂದು ಲೈಕ್ ಕೊಡ್ರಿ, ಬೆಲ್ ಐಕನ್ ಪ್ರೆಸ್ ಮಾಡಿರಿ, ಆಲ್ ಆಪ್ಷನ್ ಸೆಲೆಕ್ಟ್ ಮಾಡಿರಿ. ಬನ್ನಿ ಹಾಗಾದ್ರೆ ರೆಸಿಪಿಯನ್ನು ಯಾವ ರೀತಿ ಮಾಡೋದು, ಏನೇನು ಸಾಮಗ್ರಿ ಬೇಕಿದಕ್ಕಂತ ನೋಡೋಣ ಬರ್ರಿ. ಈಗ ಮೊದಲು ನೋಡ್ರಿ, ಈ ಚಪಾತಿ ಒಂದು ಚಪಾತಿಯನ್ನು ಒಂದು ತಟ್ಟಿಯೊಳಗೆ ಇಟ್ಕೊಂಡೀನಿ ರೀ ನಾನು. ಈಗ ಒಂದು ಬಟ್ಲ ತಗೋರಿ, ಚೂಪಿರುವಂಥದ್ದು, ಅದ್ರ ಮ್ಯಾಲೆ ಇಡ್ರಿ, ಹಿಂಗೆ ಪ್ರೆಸ್ ಮಾಡಿರಿ. ಅದು ಕಟ್ಟೇನು ಆಗೋದಿಲ್ರ, ಯಾಕಂತಿದ್ರು ನಮ್ಮದು ಉಳ್ದಿರುವಂಥ ಚಪಾತಿ ಐತಲ್ರಿ, ಕಟ್ಟಾಗಂಗಿಲ್ಲ ರೀ ಅದು. ಈಗ ಮಾರ್ಕ್ ಅಂತೂ ಬಿತ್ರಿ ನಮಗೀಗ, ಗುಂಡಕ್ಕೆ ಮಾಡೋ ಸಂಬಂಧ ನಾವು ಅದನ್ನು ತೊಗೊಂಡಿದ್ರಿ. ಈಗ ಈಗ ಮಾರ್ಕ್ ಬಿದ್ದೈತಲ್ರಿ, ಈ ಮಾರ್ಕಿಗೆ ನಾವೇನು ಮಾಡ್ಬೇಕ್ರಿ, ಕತ್ರಿ ತೊಗೋಬೇಕ್ರಿ. ಕತ್ರಿ ತೊಗೊಂಡು ಕಟ್ ಮಾಡಿಬಿಡ್ಬೇಕ್ರಿ. ಭಾಳ ಅಂದ್ರೆ ಭಾಳ ರುಚಿ ಇರ್ತೈತ್ರಿ, ಎಲ್ಲರೂ ಇಷ್ಟಪಟ್ಟು ತಿಂತಾರ್ರಿ. ಇದನ್ನು ಉಳಿದಿರುವ ಚಪಾತಿಯಿಂದ ಮಾಡ್ಯಾರ ಅಂತ ಯಾರಿಗೂ ಗೊತ್ತಾಗಂಗಿಲ್ಲ ರೀ. ಅಷ್ಟು ಅದ್ಭುತವಾಗಿರುವಂಥ ರುಚಿ ಒಂದು ಹೊಸ ವಿಧಾನದೊಳಗೆ ತೋರಿಸ್ಕೊಡಾಕತ್ತೀನ್ರ. ಸ್ಕಿಪ್ ಮಾಡ್ದೆ ಪೂರ್ತಿ ವಿಡಿಯೋ ನೋಡಿದ್ರಂದ್ರೆ ನೀವು ಕೂಡ ಮಾಡ್ಕೋತೀರಿ, ಎಲ್ಲರಿಗೂ ಇಷ್ಟ ಆಗತ್ತೆ ರೀ. ಈಗ ನೋಡ್ರಿ ಕಟ್ ಮಾಡಿದ್ದೀನಿ ರೀ ಹಿಂಗೆ. ಈಗ ಇದ್ರೊಳಗೆ ಈ ಚಪಾತಿ ಒಳಗೆ ಎಷ್ಟು ಆಗ್ತಾವೋ ಅಷ್ಟು ಹಿಂಗೆ ಕಟ್ ಮಾಡ್ಕೋರಿ. ಈಗ ನಾವು ಎಲ್ಲ ಒಂದೇ ಈವನ್ ಆಗ್ಬೇಕಂತೇಳಿ ಅದನ್ನು ಇಟ್ಟು ಕಟ್ ಮಾಡ್ಕೋತೀನಿ ರೀ ನಾನು. ನೀವು ಹಂಗೆ ಕೂಡ ಮಾಡ್ಕೋಬಹುದು. ಈಗ ನಾವು ಹಿಂಗೆ ಮಾಡಿದ್ನಂದ್ರೆ ನೋಡಿ ಎಲ್ಲನೂ ಒಂದೇ ಸೈಜ್ ಆಗ್ತಾವ್ರಿ. ಮೊದಲು ಮಾತ್ರ ನಾವು ಒಂದು ಬಟ್ಲದಿಂದನ ಗುಂಡು ಮಾಡ್ಕೊಂಡಿವ್ರಿ, ಆಮೇಲೆ ಏನೈತ್ರಿ ಅದೇ ಪೀಸನ್ನು ಇಟ್ಟು ನಾವು ಕಟ್ ಮಾಡ್ಕೊತ ಹೋಗ್ಬಿಡ್ಬೇಕ್ರಿ. ಅಂದರೆ ಎಲ್ಲ ನಮ್ಮ ಹೆಚ್ಚು ಕಮ್ಮಿ ಆಗಂಗಿಲ್ಲ ರೀ. ಆರಾಮಾಗಿ ಮಾಡಿರಿ. ಈಗ ನೋಡಿರಿ, ನಾವು ಎರಡು ಪೀಸ್ ಕಟ್ ಮಾಡಿದರೆ ಆ ಚಪಾತಿ ಒಳಗೆ ಎಷ್ಟು ಆಗ್ತಾವೋ ಅಷ್ಟು ಮಾಡ್ಕೊರಿ. ನೀವು ಎಲ್ಲಿ ವೇಸ್ಟ್ ಮಾಡ್ದಂಗೆ ನೀವು ಮಾಡ್ಕೊಂಡ್ರಿ ಅಂತಂದ್ರೆ ಇದ್ರೊಳಗೆ ನೋಡ್ರಿ ಐದು ಆಗ್ತಾವ್ರಿ. ಇದ್ರೊಳಗೆ ಎಲ್ಲಿ ವೇಸ್ಟ್ ಮಾಡಕ್ಕೆ ಹೋಗ್ಬ್ಯಾಡ್ರಿ. ವೇಸ್ಟ್ ಮಾಡ್ದಂಗೆ ಹಿಂಗೆ ಅಡ್ಜಸ್ಟ್ಮೆಂಟ್ ಮಾಡ್ಕೊತ ನೀವು ಕಟ್ ಮಾಡ್ಕೊಂಡ್ರಿ ಅಂದ್ರೆ ಐದು ಆಗ್ತಾವ್ರಿ. ಸೆಂಟ್ರ್ನಿಂದನೂ ಕೂಡ ನಮಗೆ ಆಗ್ತ್ರಿ, ಅದು ಆರು ಆಗತ್ತೆ ರೀ. ಅದು ಸೆಂಟ್ರ್ನಿಂದು ಸ್ಟಾರ್ ಆಕಾರ ಆಗಿರ್ತೈತೆ ರೀ. ನಾವು ಕಟ್ ಮಾಡಿರ್ತೀವಲ್ರಿ, ಅದು ಸೆಂಟ್ರ್ನಿಂದ ಏನಾಗತ್ತೆ ರೀ, ಸ್ಟಾರ್ ನಮೂನಿ ಆಗಿರ್ತರಿ. ಅದನ್ನು ಕೂಡ ವೇಸ್ಟ್ ಮಾಡ್ದಾಗ ಕೂಡ ಅದನ್ನು ಕೂಡ ನಾವು ಯೂಸ್ ಮಾಡ್ಕೋಬೋದು ರೀ.
ಈಗ ನೋಡಿರಿ ಎಷ್ಟು ಆರಾಮಾಗಿ ಕಟ್ಟಾಗತ್ತೈತೆ ನೋಡಿರಿ. ಈಗ ಇದ್ರೊಳಗೆ ಇನ್ನೊಂದು ಆಗ್ತೈತೆ ರೀ. ಈ ಸೆಂಟ್ರ್ನ್ಯಾಗ ನೋಡ್ರಿ ನಮ್ದು ಸ್ಟಾರ್ ಆಗೈತದಿಲ್ಲ ರೀ, ಸ್ಟಾರ್ನಾಕರ್ ಉಳಿತೈತ್ರಿ ಅಲ್ಲಿ. ಅದನ್ನು ಕೂಡ ನಾವು ಕಟ್ ಮಾಡಿ ತಕ್ಕೊಂಬಿಡೋಣ್ರಿ. ಭಾಳ ಅಂದ್ರೆ ಭಾಳ ರುಚಿ ಇರ್ತೈತೆ ರೀ. ಒಂದು ಸಲ ಮಾಡಿದ್ರೆ ಅಂದ್ರೆ ನೋಡ್ರಿ ಚಪಾತಿ ಉಳಿದ್ವು ಅಂತಂದ್ರೆ ಇದೇ ರೆಸಿಪಿನ ಮಾಡ್ತೀರಿ. ಒಂದ ಒಂದು ಸಲ ಟ್ರೈ ಮಾಡಿರಿ. ಟ್ರೈ ಮಾಡಿ ನಿಮಗೆ ಹೆಂಗೆ ಬಂತು ಅನ್ನೋದನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸೋದನ್ನು ಮರಿಬೇಡ್ರಿ. ಈಗ ನೋಡ್ರಿ ನಾವು ಇದನ್ನು ಕಟ್ ಮಾಡ್ಕೊಂಡು ಆಯ್ತು ರೀ. ಈಗ ಇದು ಕಟ್ ಮಾಡಿದ ಪೀಸನ್ನೆಲ್ಲ ಪಕ್ಕಕ್ಕೆ ಇಟ್ಬಿಡ್ರಿ. ಇದ್ರೊಳಗೆ ಸ್ಟಾರ್ ಬರ್ತೈತಲ್ರಿ ಆ ಸೆಂಟ್ರ್ನಿಂದ, ಅದನ್ನು ಕೂಡ ನಾ ಕಟ್ ಮಾಡ್ಕೋತೀನಿ ರೀ. ಈಗ ಎಲ್ಲನೂ ತೋರಿಸ್ಬೇಕಂದ್ರೆ ವಿಡಿಯೋ ಇನ್ನೂ ಲೆಂತ್ ಆಗುತ್ತೆ ಅನ್ಕೊಂಡು ಅದನ್ನು ತೋರ್ಸಾಕತ್ತೀನಿ ರೀ ನಿಮಗೆ ನಾನು. ಈಗಿದು ನಾವು ಐದು ಮಾತ್ರ ಮಾಡ್ಕೊಂಡಿದ್ದನ್ನು ನಾನು ನಿಮ್ಗೆ ತೋರ್ಸಾಕತ್ತೀನಿ ರೀ. ಇಲ್ಲಿ ನೋಡ್ರಿ, ಒಂದು ಚಪಾತಿ ಒಳಗೆ ಐದು ಪೀಸಸ್ ಆಗ್ಯಾವ್ರಿ ನಮಗೀಗ. ಅದೊಂದು ಸ್ಟಾರ್ ಒಂದು ಹಿಡ್ಕೊಂಡ್ರೆ ಆರು ಪೀಸ್ ಆಗ್ತಾವ್ರಿ. ಒಂದು ಚಪಾತಿ ಒಳಗೆ ಆರು ಆಗುತ್ತವೆ ನಮ್ಗೆ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಿಂಗೆ ಕಟ್ ಮಾಡ್ಕೊಂಡು ಇಟ್ಕೊಡ್ರಿ. ಈಗ ನಾನು ಒಂದಿಷ್ಟು ಕಟ್ ಮಾಡ್ಕೊಂಡು ನೋಡ್ರಿ ಇಲ್ಲಿ. ಈಗ ನಾನು ಈಗ ಮುಂದಿಂದ ಏನು ರೆಡಿ ಮಾಡೋದಂತ ನೋಡೋಣ ಬರ್ರಿ. ಅದನ್ನು ಪಕ್ಕಕ್ಕೆ ಇಡ್ರಿ. ಒಂದು ಮಿಕ್ಸಿಂಗ್ ಬೌಲ್ ತೊಗೊಂಡಿನ್ರಿ. ಅದ್ರೊಳಗೆ ನೋಡ್ರಿ ಈರುಳ್ಳಿಯನ್ನು ಹಿಂಗೆ ಉದ್ದಕ್ಕೆ ಕಟ್ ಮಾಡ್ಕೋಬೇಕ್ರಿ. ನಾವು ಯಾವ ರೀತಿಯಾಗಿ ಈರುಳ್ಳಿಯನ್ನು ಕಟ್ ಮಾಡ್ಕೋತೀವಿ ಅದ್ರ ಮೇಲೆ ನಮ್ಮ ಟೇಸ್ಟ್ ಕೂಡ ಸೂಪರ್ ಆಗಿರ್ತೈತ್ರಿ. ಈಗ ದಪ್ಪ ಸೈಜ್ನಲ್ಲಿ ಕಮ್ಮಿ ಮಾಡ್ಕೊಳ್ರಿ, ಲೆಂತ್ ಸ್ವಲ್ಪ ಇರಲಿ ರೀ. ಈಗ ಇದು ನೋಡ್ರಿ ರುಚಿಗೆ ಅನುಸಾರ ಉಪ್ಪು ಒಂದು ಸ್ಪೂನು, ಜೀರಿಗೆ ಅರ್ಧ ಸ್ಪೂನು, ಅರ್ಧ ಸ್ಪೂನ್ ಆಮ್ಚೂರು ಪೌಡ್ರ, ಒಂದು ಸ್ಪೂನ್ ಧನಿಯಾ ಪೌಡ್ರ, ಕಾಲು ಚಮಚದಷ್ಟು ಅರಿಶಿನ, ಒಂದು ಚಮಚದಷ್ಟು ಅಚ್ಚ ಖಾರದ ಪುಡಿ, ಅರ್ಧ ಚಮಚೆಯಿಂದ ಮುಕ್ಕಾಲು ಚಮಚದಷ್ಟು ಹಸಿಮೆಣ್ಸಿನ್ಕಾಯಿ, ಜೀರಿಗೆ ಮತ್ತು ಅದರಲ್ಲಿ ಸ್ವಲ್ಪ ಉಪ್ಪು ಹಾಕಿ ಪೇಸ್ಟ್ ಮಾಡ್ಕೊಂಡಿರುವಂಥ ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಎಲ್ಲನೂ ಈಗ ಇದ್ರೊಳಗೆ ಈರುಳ್ಳಿ ಒಳಗೆ ಹಾಕ್ಕೊಳಕತ್ತೀನಿ ರೀ. ನಿಮ್ಮ ಕ್ವಾಂಟಿಟಿ ನೋಡಿಕೊಂಡು ನೀವು ಉಪ್ಪು, ಖಾರ, ಮಸಾಲೆಯನ್ನು ಹೆಚ್ಚು ಕಮ್ಮಿ ಮಾಡ್ಕೋಬೋದು ರೀ. ನಾ ತೋರಿಸ್ತಿರುವಂಥ ಕ್ವಾಂಟಿಟಿಗೆ ಇದು ಕರೆಕ್ಟ್ ಆಗತ್ತೆ ರೀ. ಇದ್ರೊಳಗೆ ನೋಡ್ರಿ ಒಂದು ಚಮಚದಷ್ಟು ಬಿಳಿ ಎಳ್ಳು, ಇದು ಶೇಂಗಾ ಪುಡಿ ರೀ. ಶೇಂಗಾನ ಹುರಿದ ಸಿಪ್ಪೆ ತೆಗೆದ ಪೌಡ್ರ್ ಮಾಡಿ ಇಟ್ಕೊಂಡಿದ್ರೆ ಇದು ನಮ್ಮ ಮನ್ಯಾಗ ಐತಿ ಅಂತ ನಾ ಹಾಕಾಕತ್ತೀನಿ ರೀ. ನೀವು ಆಪ್ಷನಲ್ ಬೇಕು ಅಂದ್ರೆ ಹಾಕೋಬೋದು, ಬ್ಯಾಡ ಅಂದ್ರೆ ಸ್ಕಿಪ್ ಮಾಡ್ಕೋಬೋದು ರೀ. ಅದು ಇಲ್ಲದೆ ಕೂಡ ಬರೀ ಎಳ್ಳು ಹಾಕಿ ಕೂಡ ಮಾಡ್ಕೋಬೋದು. ಇನ್ನೊಂದು ಸ್ಪೂನ್ ಎಳ್ಳನ್ನು ಜಾಸ್ತಿ ಹಾಕೊಡ್ರಿ. ಇದು ನೋಡ್ರಿ ನಾಲ್ಕು ಆಲೂಗಡ್ಡೆಯನ್ನು ನಾನಿಲ್ಲೇ ಸಿಪ್ಪೆಯನ್ನು ತೆಗೆದು ಬೇಯಿಸಿರುವಂಥ ಆಲೂಗಡ್ಡೆ ರೀ ಇದು. ಸಿಪ್ಪೆಯನ್ನು ತೆಗೆದು ಮ್ಯಾಶ್ ಮಾಡ್ಕೊಂಡು ಇಟ್ಕೊಂಡಿದ್ದೆ ರೀ. ಮೀಡಿಯಮ್ ಗಾತ್ರದ ನಾಲ್ಕು ಆಲೂಗಡ್ಡೆ. ಇದಕ್ಕೆ ಸ್ವಲ್ಪ ಆಲೂಗಡ್ಡೆ ನಮ್ಗೆ ಜಾಸ್ತಿನೇ ಬೇಕಾಗ್ತೈತ್ರಿ ಇದು. ಅದನ್ನು ಇದ್ರೊಳಗೆ ಹಾಕ್ಕೊಂಡೆ ರೀ. ಇದು ನೋಡ್ರಿ ಕರಿಬೇವು ರೀ. ನೋಡ್ರಿ ಮುದ್ದು ಮುದ್ದಾಗಿರುವಂಥ ಎಳೆ ಕರಿಬೇವು ರೀ. ತೊಳ್ಕೊಂಡು ಸ್ವಲ್ಪ ಒರೆಸ್ಕೊರಿ. ಒರೆಸ್ಕೊಂಡು ಇದನ್ನು ನೋಡ್ರಿ ಎರಡು ಕಡ್ಡಿ ತೊಗೊಳಕತ್ತೀನಿ ರೀ. ಇದನ್ನು ಕೈಯಿಂದನ ಕಟ್ ಮಾಡ್ಕೊಂಬಿಡ್ರಿ. ಸ್ವಲ್ಪ ಎಳೆದೈತಲ್ರಿ, ಆರಾಮಾಗಿ ಸಣ್ಣಗೆ ಪೀಸ್ ಆಗತ್ತೆ ರೀ ಅದು.
ನೋಡಿರಿ, ಚಿಕ್ಕ ಚಿಕ್ಕದಾಗಿ ಪೀಸ್ ಮಾಡ್ಕೊಂಡೀನಿ ರೀ ನಾನು ಇದನ್ನು. ನೋಡಿರಿ, ಎರಡು ಕರಿಬೇವಿನ ಕಡ್ಡಿಗೆ ಇಷ್ಟಕ್ಕೊಂದು ಆಗೈತೆ ರೀ ನಮಗಿದು. ಈಗ ಇದನ್ನು ಒಂದು ಚಮಚೆ ತೊಗೋರಿ, ಚಮಚೆ ತೊಗೊಂಡು ಚಲೋ ಹೊತ್ನಂಗೆ ಮಿಕ್ಸ್ ಮಾಡಿರಿ. ನಾವು ಹಾಕಿರುವಂಥ ಎಲ್ಲ ಸಾಮಗ್ರಿ ಈ ಆಲೂದೊಳಗೆ ಸೇರ್ಬೇಕ್ರಿ, ಹಂಗೆ ಮಿಕ್ಸ್ ಮಾಡಿರಿ. ನೀವು ಈರುಳ್ಳಿ ಕಟ್ ಮಾಡ್ಬೇಕಾದ್ರೆ ಅದು ಸೆಂಟ್ರ್ನಲ್ಲಿರುವಂಥ ಗಟ್ಟಿ ಭಾಗನ ತೆಗೆದ್ರಿ ಅಂದ್ರೆ ಬಿಡಿ ಬಿಡಿ ಆಗ್ತಾವ್ರಿ. ಅವು ಸೆಂಟ್ರ್ ಭಾಗ ಇಟ್ರಿ ಅಂದ್ರೆ ಜೇಂಟ್ ಇರ್ತಾವ್ರಿ, ಬಿಡಿ ಬಿಡಿ ಆಗಂಗಿಲ್ಲ ರೀ. ಅದಕ್ಕೆ ನೀವು ಕಟ್ ಮಾಡ್ಬೇಕಾದ್ರೆ ನೀವು ಅದು ಸೆಂಟ್ರ್ನಲ್ಲಿರುವಂಥ ಆ ಗಟ್ಟಿ ಭಾಗನ ತೆಗೆದು ನೀವು ಕಟ್ ಮಾಡ್ಕೋರಿ ಈರುಳ್ಳಿಯನ್ನು. ಆದಷ್ಟು ತೆಳ್ಳಗೆ ಕಟ್ ಮಾಡ್ಕೋರಿ, ಉದ್ದಕ್ಕೆ ಎಷ್ಟನೇ ಇರಲಿ ರೀ. ಇದು ಸ್ಪೂನಿನಿಂದ ಸ್ವಲ್ಪ ಲೇಟ್ ಆಗಾಕತ್ತೈತ್ರಿ, ಅದಕ್ಕೋಸ್ಕರ ನಾನು ಕೈಯಿಂದನೇ ಕಲ್ಸ್ಕೊಳಕತ್ತೀನಿ ರೀ. ಕೈಯಿಂದ ಬಡ ಬಡ ಆಗತ್ತೆ ರೀ. ಮತ್ತು ನೀಟಾಗಿ ನಮ್ಮ ಮಸಾಲೆ ಕೂಡ ನೀಟಾಗಿ ಎಲ್ಲ ಸೇರತ್ತೆ ರೀ, ಜಲ್ದಿ ಆಗತ್ತೆ ರೀ ಅಂತ ಕೈಯಿಂದ ಕಲ್ಸ್ಕೊಳತ್ತೀರ. ಸ್ಪೂನಿಂದ ಸರಿ ಹೋಗಲಿ ರೀ, ಅದು ಭಾಳ ತಗಾಗತ್ತೆ ರೀ, ಟೈಮ್ ಭಾಳ ತೊಗೊಳಕತ್ರಿ. ಅದಕ್ಕೆ ನೋಡಿರಿ ನೋಡಿರಿ ಕೈಯಿಂದ ಕಲ್ಸಿದ್ವಿ ಅಂದ್ರೆ ಒಂದು ಎರಡು ನಿಮಿಷನ್ಯಾಗ ಮಿಕ್ಸ್ ಆಗೇ ಬಿಡ್ತ್ರಿ ಅದು. ಚಲೋ ಹೊತ್ನಂಗೆಲ್ಲಾನ ನಾವು ಮಿಕ್ಸ್ ಮಾಡ್ಕೊಂಡೀವಿ ರೀ. ಈಗ ನೋಡಿರಿ, ಎಲ್ಲ ಒಂದು ಗುಡ್ಸಿದ್ರೆ ಒಂದು ಗುಡಾಕತ್ತೈತೆ ನೋಡಿರಿ. ಉಂಡೆ ಕಟ್ಟಿ ನೋಡಿರಿ, ಉಂಡೆ ಕಟ್ಟಿದ್ರೆ ಉಂಡೆ ಆಗ್ಬೇಕ್ರಿ ಅದು. ಈಗ ನಮ್ಮ ಆಲೂದೊಳಗೆ ಏನೈತ್ರಿ, ಕಣ್ಣಿ ಅನ್ನೋದು ಏನೂ ಇಲ್ರಿ, ಒಟ್ಟು ಗಟ್ಟಿ ದೊಡ್ಡ ದೊಡ್ಡ ಪೀಸಸ್ ಅನ್ನೋದು ಏನೂ ಇಲ್ರಿ. ಈಗ ಇದು ಪಕ್ಕಕ್ಕೆ ಇಡ್ರಿ ಇದನ್ನು. ಈಗ ಇನ್ನೊಂದು ಮಿಕ್ಸಿಂಗ್ ಬೌಲ್ ತೊಗೊಳ್ರಿ. ಅದ್ರೊಳಗೆ ನೋಡಿರಿ, ಒಂದು ಮುಕ್ಕಾಲು ಚಮಚದಷ್ಟು ಧನಿಯಾ ಪೌಡರ, ಒಂದು ಚಮಚದಷ್ಟು ಅಜಿವಾನ ಅಂದರೆ ಓಂಕಾಳು, ಒಂದು ಚಮಚದಷ್ಟು ಜೀರಿಗೆ. ಇದು ನೋಡ್ರಿ ಕಡಲೆ ಹಿಟ್ಟು ರೀ. ಒಂದು ಚಪಾತಿಗೆ ನಮಗೆ ಇಷ್ಟು ಕಡಲೆ ಹಿಟ್ಟು ಬೇಕ್ರೆ, ನಾನಿಲ್ಲಿ ಎರಡು ಚಪಾತಿ ತೋರ್ಸಾಕತ್ತೀನಿ ರೀ. ಅದಕ್ಕೆ ನಾನು ಎರಡು ಕಪ್ಪಿನಷ್ಟು ಇಟ್ಕೊಂಡೀನಿ ರೀ. ಒಂದು ಚಪಾತಿಗೆ ಒಂದು ಕಪ್ನಾಗ ಇಟ್ಕೊಂಡಿನಲ್ರಿ, ಅಷ್ಟು ಕರೆಕ್ಟ್ ಆಗತ್ತೆ ರೀ. ನೀವು ಎಷ್ಟು ಚಪಾತಿ ತೊಗೋತೀರಿ ಅಷ್ಟು ಹಾಕೋರಿ. ಇದು ನೋಡ್ರಿ, ಒಂದು ಅರ್ಧ ಚಮಚದಷ್ಟು ಹಸಿಮೆಣ್ಸಿನ್ಕಾಯಿ ಪೇಸ್ಟ, ರುಚಿಗನುಸಾರ ಒಂದು ಅರ್ಧ ಚಮಚದಷ್ಟು ಪುಡಿ ಉಪ್ಪು ಹಾಕ್ಕೊಂಡು ಚಲೋ ಹೊತ್ನಂಗೆ ಇದನ್ನು ಮಿಕ್ಸ್ ಮಾಡ್ಕೋರಿ. ಮೊದಲಿಗೆ ನೀರು ಹಾಕ್ಬೇಡ್ರ, ಮೊದಲಿಗೆ ಎಲ್ಲ ಸಾಮಗ್ರಿ ಹಾಕಿದ್ದು ಮಿಕ್ಸ್ ಆಗಲಿ ರೀ. ಸೋಡಾ ಏನೋ ಏನೂ ಹಾಕಕ್ಕೆ ಹೋಗಬೇಡ್ರಿ. ನೋಡಿರಿ, ಚಲೋ ಹೊತ್ನಂಗೆ ಮಿಕ್ಸ್ ಮಾಡ್ಕೋರಿ. ಈಗ ಮಿಕ್ಸ್ ಮಾಡಿಕೊಂಡು ಇದ್ರೊಳಗೆ ನೋಡ್ರಿ ಸ್ವಲ್ಪ ನಾನು ನೀರು ಹಾಕ್ಬೇಕ್ರ. ಈಗ ನೋಡ್ರಿ, ನಾನಿಲ್ಲೇ ನಾ ಯಾವ ಕಪ್ಪಿನಿಂದ ಹಿಟ್ಟು ತೊಗೊಂಡಿನಿ ಅದೇ ಕಪ್ಪಿನಿಂದನ ನೋಡ್ರಿ ಅರ್ಧ ಕಪ್ಪಿನಕ್ಕಿಂತ ಸ್ವಲ್ಪ ಜಾಸ್ತಿ ನೀರು ತೊಗೊಂಡಿನ್ರ. ಒಂದೇ ಸಲ ಹಾಕೊಳಕ್ಕೆ ಹೋಗ್ಬೇಡ್ರ, ಸ್ವಲ್ಪ ಸ್ವಲ್ಪ ಹಾಕೋರಿ. ಹಾಕಿ ಚಲೋ ಹೊತ್ನಂಗೆ ಹಿಂಗೆ ಮಿಕ್ಸ್ ಮಾಡ್ಕೋರಿ. ಆರಾಮಾಗಿ ಮಿಕ್ಸ್ ಮಾಡಿರಿ, ಗಂಟದು ಏನೂ ಆಗಂಗಿಲ್ಲರ, ಚಲೋ ಹೊತ್ನ್ಯಾಗ ಮಿಕ್ಸ್ ಮಾಡ್ಕೋರಿ.
ಈಗ ಮಿಕ್ಸ್ ಆತ್ರ ನಮ್ಮದು. ಇನ್ನು ಇಷ್ಟು ನೀರು ಬೇಕಾಗ್ತೈತೆ ರೀ ನಮ್ಗೆ, ನೀರು ಹಾಕೊಂಡ್ರಿ. ಈಗ ಅದೇನು ಉಳ್ದಿತ್ತಲ್ರಿ ನೀರು, ಅದಿಷ್ಟು ಹಾಕೋತೀನಿ ನೋಡಿರಿ. ಅಂದ್ರೆ ಅರ್ಧ ಕಪ್ಪಿನ್ಕಿಂತ ಒಂದು ಸ್ವಲ್ಪ ಜಾಸ್ತಿ ತೊಗೊಂಡಿದ್ನಲ್ರಿ, ಅಷ್ಟು ನೀರು ನಮಗೆ ಹಾಕ್ಕೊಂಡಾಯ್ತು ರೀ ಇದಕ್ಕೆ. ಈ ಚಲೋ ಹೊತ್ನಂಗೆ ಹಿಂಗೆ ನೋಡಿರಿ ಎಲ್ಲನೂ ಮಿಕ್ಸ್ ಮಾಡಿರಿ. ಗಂಟೇನು ಇಲ್ರ, ಸ್ವಲ್ಪ ನೀರು ಅದು ಹಿಟ್ಟು ಏನೈತಲ್ರಿ ಎಲ್ಲನೂ ನೀರು ಹಿಟ್ಟು ಎಲ್ಲ ಒಂದು ಸೇರ್ಬೇಕ್ರಿ. ಅದು ಒಂದು ಒಂದು ಗುಡಿ ಸೇರ್ಬೇಕ್ರಿ. ಹಿಂಗೆ ಸ್ವಲ್ಪ ಪ್ರೆಸ್ ಮಾಡ್ಕೊತನ ಮಿಕ್ಸ್ ಮಾಡಿರಿ. ನೋಡಿರಿ ಈಗೆಲ್ಲ ಚಲೋ ಹೊತ್ನ್ಯಾಗ ಮಿಕ್ಸ್ ಆತ್ರಿ. ಮತ್ತೇನು ನೀರು ಹಾಕಕ್ಕೆ ಹೋಗ್ಬೇಡ್ರ. ನೋಡಿರಿ ಇಷ್ಟು ಗಟ್ಟಿ ಐತದಿಲ್ರಿ ಈಗ ಇದು. ಸ್ವಲ್ಪ ಹಿಂಗೆ ಚಲೋ ಹೊತ್ನ್ಯಾಗ ಹಿಂಗೆ ಸ್ಪೂನಿನಿಂದನ ತಿರ್ಗಿಸ್ರಿ, ಹಿಂಗೆ ಗರ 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 ಅಂತ ತಿರ್ಗಿಸ್ರಿ. ಅವಾಗ ಏನಾಗತ್ತೆ ರೀ, ಅದು ಗಟ್ಟಿಗಿದ್ದಂಥ ಹಿಟ್ಟು ನೀರಾಗತ್ತೆ ರೀ, ಕಲರ್ ಕೂಡ ಚೇಂಜ್ ಆಗತ್ತೆ ರೀ. ಈಗ ನೀರಾಗೈತೆ ಹೌದಿಲ್ಲ ರೀ, ಕಾಣಕತ್ತೈತೆ ಹೌದಿಲ್ಲ ನಿಮ್ಗೆ. ಮತ್ತು ನಾ ನೀರಂತೂ ಏನೂ ಹಾಕಿಲ್ಲ ರೀ, ಅಷ್ಟೇ ನೀರು ಹಾಕಿದ್ದೆ ರೀ. ಚಲೋ ಹೊತ್ನ್ಯಾಗ ಗರ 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 ತಿರ್ಗಿಸ್ರಿ. ನೀವು ಭಾಳ ಕ್ವಾಂಟಿಟಿ ಒಳಗೆ ಮಾಡ್ತೀರಿ ಅಂತಂದ್ರೆ ಕೈಯಿಂದನ ಕಲಿಸಿ ಕೈಯಿಂದನ ತಿರ್ಗಿಸ್ರಿ. ನಾ ಸ್ವಲ್ಪ ಕ್ವಾಂಟಿಟಿ ಒಳಗೆ ಮಾಡೋದು ತೋರ್ಸಕತ್ತೀನಿ ರೀ, ಚಮಚದಿಂದ ಮಾಡಾಕತ್ತೀನಿ ರೀ ನಾನು. ಅಲ್ಲಿ ನೋಡಿರಿ ಕಲರ್ ಕೂಡ ವೈಟ್ ಬರಾಕತ್ತೈತೆ ನೋಡಿರಿ ಅಲ್ಲಿ. ನಾ ಕೈಯಿಂದ ಕಲ್ಸಿದ್ನಂದ್ರೆ ಒಟ್ಟು ಕೈಗೆ ಮೆತ್ಕೋತೈತೆ ರೀ, ಅದಕ್ಕೋಸ್ಕರ ನಾನು ಸ್ಪೂನಿಂದ ಕಲ್ಸು ತೊಗೊಳಕ ತೋರ್ಸಕತ್ತೀನಿ ರೀ ನಿಮಗೆ ನಾನು. ಈಗ ಇದನ್ನು ಮುಚ್ಚಿ ಪಕ್ಕಕ್ಕಿಡ್ರೆ ಅದು ಮುಂದಿಂದ ನಾವು ರೆಡಿ ಮಾಡೋತನ ಮಾತ್ರ ಮುಚ್ಚಿಡೇನ್ರಿ. ಈಗ ನಾವು ಇದೇನು ಚಪಾತಿಯನ್ನು ಕಟ್ ಮಾಡ್ಕೊಂಡಿವಲ್ರಿ ಎಲ್ಲನೂ. ಈಗ ಇದು ನೋಡ್ರಿ, ಇದ್ರೊಳಗೆ ಎರಡು ಪೀಸಸ್ ಇರ್ತಾವೆ ರೀ. ಒಂದು ಚಪಾತಿ ಒಳಗೆ ಪದರ ಆಗಿರ್ತೈತಲ್ರಿ, ನಮ್ಮ ಚಪಾತಿ ಉಬ್ಬಿ ಪದರ ಆಗಿರ್ತೈತಲ್ರಿ, ಎರಡು ಇರ್ತಾವೆ ರೀ. ನೀವು ಬೇಕಂದ್ರೆ ಸಿಂಗಲ್ ಪದರ ತೆಗೆದು ಕೂಡ ನೀವು ಇದನ್ನು ಯೂಸ್ ಮಾಡ್ಕೋಬೋದು. ಅವಾಗ ಎರಡು ಆಗ್ತಾವೆ ರೀ ನಿಮ್ಗೆ. ನಾ ಏನು ಪದರ ಬಿಚ್ಚಾಕತ್ತಿಲ್ರ, ನಾನು ಹಂಗೆ ಮಾಡಾಕತ್ತೀನಿ ರೀ ನಾನು. ಈಗ ಇದು ನೋಡ್ರಿ ಎರಡು ಜೇಂಟ್ ಇದ್ದಿದ್ದ ಐತ್ರಿ ಇದು. ಇದನ್ನೇನು ಓಪನ್ ಮಾಡಿ ಮಾಡಾಕತ್ತಿಲ್ಲ ರೀ ನಾನು. ಅದ್ರೊಳಗೆ ನೋಡ್ರಿ ನಾವು ಇದೇನು ರೆಡಿ ಮಾಡ್ಕೊಂಡ್ವಲ್ರಿ ಇದು ಆಲೂ ಮಸಾಲ. ಈ ಆಲೂ ಮಸಾಲಾನ ಇದ್ರೊಳಗೆ ಹಾಕ್ರಿ ಹಿಂಗೆ ಚಲೋ ಹೊತ್ನ್ಯಾಗ ಸವ್ರಿ. ಈ ಆಲೂ ಮಸಾಲ ಹಾಕಾಕ ನೀವು ಜಿಪುಣತನ ಮಾಡಕ್ಕೆ ಹೋಗ್ಬ್ಯಾಡ್ರಿ, ಸ್ವಲ್ಪ ಚಲೋ ಹೊತ್ನ್ಯಾಗ ಹಾಕ್ಬೇಕ್ರಿ ಮಸಾಲ ನಾವು. ಅದು ಎಷ್ಟು ಹಿಡಿತೈತಿ ಅಷ್ಟು ಚಲೋ ಹೊತ್ನ್ಯಾಗ ಹಿಂಗೆ ಒತ್ತಿ ಒತ್ತಿ ತುಂಬ ಸವ್ರಿ. ನಮ್ಮ ಚಪಾತಿ ಏನೂ ಕಾಣಬಾರ್ದು ನೋಡ್ರಿ. ಪೂರಾ ವಿಡಿಯೋನ ನೋಡ್ರಿ, ಅವಾಗ ನಿಮಗೆ ಅರ್ಥ ಆಗತ್ತೆ ರೀ. ನೀವು ಅರ್ಧಂಬರ್ಧ ನೋಡಿ ಪಾಸ್ ಮಾಡಿ ಫಾಸ್ಟ್ ಮೂಮೆಂಟ್ನಾಗ ಇಟ್ರಿ ಅಂದ್ರೆ ಏನೂ ಅರ್ಥ ಆಗಂಗಿಲ್ಲ ರೀ. ಫಸ್ಟ್ನಿಂದ ಎಂಡ್ವರ್ಗೆ ನೋಡಿದ್ರಿ ಅಂದ್ರೆ ಎಲ್ಲ ಅರ್ಥ ಆಗತ್ತೆ ರೀ ನಿಮಗೆ. ನೀವು ಕೂಡ ಆರಾಮಾಗಿ ಈ ಚಪಾತಿಯಿಂದನ ಒಂದು ಹೊಸ ವಿಧಾನದ ಈ ಸ್ನ್ಯಾಕ್ಸ್ ಆಗಿರ್ಬೋದು, ಬ್ರೇಕ್ಫಾಸ್ಟ್ ಆಗಿರ್ಬೋದು, ಎದಕ್ಕಾದರೂ ನೀವು ಮಾಡ್ಕೋಬೋದು ಇದನ್ನು. ಈಗ ನೋಡಿರಿ ಎಲ್ಲ ತುಂಬಾಗ ನಾನು ಹಚ್ಚಿದ್ದೀನಿ ರೀ ಇದಕ್ಕೆ. ಒಂದು ಲೇಯರ್ ನಮಗೆ ಈ ಆಲೂ ಮಸಾಲ ಕೊಡ್ಬೇಕ್ರಿ ಅದ್ರ ಮೇಲೆ.
ಇಲ್ಲ ನೋಡ್ರಿ, ನೀವು ಕೈಯಿಂದ ಹಚ್ಚಕ್ಕೆ ಹೋಗ್ಬೇಡ್ರ, ಕೈಯಿಂದ ಕೊಡಲ್ರಿ ಇದು, ಕೈಯಿಂದ ಎದ್ದು ಎದ್ದು ಬರ್ತೈತೆ ರೀ. ಸ್ಪೂನಿನಿಂದನೇ ಹಿಂಗೆ ಹಚ್ಕೊಂತನ ಅದು ಪ್ಯಾಚಪ್ಪ ಒತ್ತಿ ಒತ್ತಿ ಹಿಂಗೆ ನೀವೇನು ಮಾಡಿರಿ ಫುಲ್ ಎಲ್ಲ ಕವರ್ ಮಾಡಿರಿ. ಈಗೆಲ್ಲ ಇದನ್ನು ಮಾಡ್ಕೊಂಡಿನಲ್ರಿ ನಾನೀಗ ಒಂದು ಪ್ಲೇಟಿಗೆ ಇಟ್ಕೊಂಡಿನಿ ರೀ. ಇನ್ನೊಂದನ್ನು ಮಾಡೋದನ್ನು ತೋರಿಸ್ತೀನಿ ನೋಡ್ರಿ ನಾನು, ಯಾವ ರೀತಿಯಾಗಿ ಮಸಾಲಾನ ಫಿಲಪ್ ಮಾಡಬೇಕು ಅನ್ನೋದನ್ನು. ಇಲ್ಲಿ ನೋಡ್ರಿ, ಈಗ ನೋಡ್ರಿ, ಈಗ ಎರಡು ಪೀಸ್ ಅದಾವಿಲ್ರಿ. ಬೇಕಂದ್ರೆ ನೀವು ಎರಡು ಪೀಸ್ ಓಪನ್ ಮಾಡಿ ಸಿಂಗಲ್ ಸಿಂಗಲ್ ಪೀಸಿಗೂ ಹಚ್ಕೋಬೋದು ರೀ ನೀವು. ನಾನು ಸಿಂಗಲ್ ಸಿಂಗಲ್ ಪೀಸಿಗೆ ಹಚ್ಕೊಳಕತ್ತಿಲ್ಲ ರೀ, ಎರಡೂ ನಾನು ಜಾಯಿಂಟ್ ಮಾಡಿ ಹಚ್ಕೊಳಕತ್ತೀನಿ ನೋಡ್ರಿ. ಇದು ಓಪನ್ ಐತ್ರಿ, ಇದು ಓಪನ್ ಆಗೇ ಬಿಟ್ಟೈತ್ರಿ ಅದು. ಯಾಕಂದ್ರೆ ನಾವು ಕಟ್ ಮಾಡಿರ್ತೀವಲ್ಲ ರೀ, ಸೆಂಟ್ರ್ ಭಾಗದ ಏನಾಗತ್ತೆ ರೀ, ಅವು ಓಪನ್ ಬಂದ ಬಿಡ್ತಾವ್ರಿ ಅವು. ಈಗ ನೋಡ್ರಿ, ಚಲೋ ಹೊತ್ನ್ಯಾಗ ಇದನ್ನು ಅದು ಎಷ್ಟು ಹಿಡಿತೈತಿ ಅಷ್ಟು ದಪ್ಪಗೆ ಹಚ್ಚಿರಿ. ಚಪಾತಿ ಎಷ್ಟು ಕಾಣಬಾರ್ದು ನೋಡ್ರಿ, ನಮ್ಮ ಎಡ್ಜಿರ್ಸ್ ಎಲ್ಲ ತುಂಬಾ ಹಚ್ಕೊತ ಬರ್ರಿ. ಈಗ ನೋಡ್ರಿ, ಈಗ ಹಚ್ಚಾಯ್ತು ಹೌದಿಲ್ರಿ. ಈಗ ಚಲೋ ಹೊತ್ನ್ಯಾಗ ಒಂದು ಲೇಯರ್ ನಮಗೆ ಕುಂತ್ರಿ. ಈಗೆಲ್ಲಾನು ನಾವು ಹಿಂಗೆ ರೆಡಿ ಮಾಡ್ಕೊಂಡ ಬರೋಣ್ರಿ. ನೋಡ್ರಿ, ಇದು ನೋಡ್ತಾ ಇದ್ರನ್ನ ಬಾಯಾಗ ನೀರು ಬರಾಕತ್ತಾವ್ರಿ, ಇನ್ನೂ ರೆಡಿನ ಆಗಿಲ್ರಿ ಅದು. ಈಗ ಇದು ಸ್ಟಾರ್ ಇತ್ತಲ್ರಿ ಸೆಂಟರ್ನಾಗಿಂದ, ಅದು ಕೂಡ ಹೆಂಗೆ ಹಚ್ಬೇಕು ಅನ್ನೋದು ತೋರಿಸ್ತೀನಿ ನೋಡ್ರಿ. ಇದೇನಪ್ಪ ಮೂಲಿ ಮೂಲಿ ಬಂದಿರ್ತೈತಿ, ಹೆಂಗೆ ಹಚ್ಬೇಕು ಅಂತ ಕನ್ಫ್ಯೂಸ್ ಆಯಿತು ಅಂದ್ರೆ ಅದನ್ನು ಕೂಡ ತೋರ್ಸಾಕತ್ತೀನಿ ನೋಡ್ರಿ. ಈಗ ಅವೆಲ್ಲ ನಾನು ಹಚ್ಕೊಂಡಿನ್ರ, ಈಗ ಇದು ಸ್ಟಾರ್ ಇರೋದಕ್ಕೆ ಹಚ್ಚಿ ತೋರ್ಸಾಕತ್ತೀನಿ ನೋಡ್ರಿ ನಾನು ನಿಮಗೆ. ಸ್ಪೂನಿನಿಂದ ತೊಗೊಂಡನ ಚಲೋ ಹೊತ್ನ್ಯಾಗ ಒತ್ತಿರಿ. ಈ ಮಸಾಲಿನ ಸ್ವಲ್ಪ ಟೇಸ್ಟ್ ನೋಡಿಕೊಂಡು ಉಪ್ಪು ಖಾರ ಏನಾದರೂ ಅಡ್ಜಸ್ಟ್ಮೆಂಟ್ ಬೇಕಂದ್ರೆ ನೀವು ಮಾಡ್ಕೊರಿ. ಈಗ ನಾ ಹಾಕಿರುವಂಥ ಕ್ವಾಂಟಿಟಿ ಕರೆಕ್ಟ್ ಆಗೈತ್ರ, ಏನು ಹಾಕೋದು ಇಲ್ರಿ, ತೆಗಿಯೋದು ಇಲ್ರಿ. ನಾ ತೊಗೊಂಥ ಕ್ವಾಂಟಿಟಿ ನೀವು ಕೂಡ ಇಷ್ಟೇ ಮಾಡ್ಕೊಂಡ್ರಿ ಅಂತಂದ್ರೆ ಇಷ್ಟು ಮಸಾಲ ಕರೆಕ್ಟ್ ಆಗತ್ತೆ ರೀ. ಈಗ ನೋಡಿರಿ, ಎಲ್ಲ ಎಡ್ಜಿಸ ಈಗ ಮೂಲಿ ಮೂಲಿ ಎಲ್ಲ ಹಿಂಗೆ ಕವರ್ ಮಾಡ್ಕೊತ ಬರ್ಬೇಕ್ರಿ ನಾವು. ಈ ಸ್ಟಾರ್ ಮೂಲಿ ಚೂಪಿರ್ತಾವಲ್ರಿ ಅವು ಹಿಂಗೆ ಕವರ್ ಮಾಡ್ಬೇಕ್ರಿ. ನೋಡ್ರಿ, ನಮ್ಮ ಮಸಾಲಾನು ಕರೆಕ್ಟ್ ಆದ್ರೆ ನೋಡ್ರಿ, ಎಲ್ಲ ಮಸಾಲನು ನಾ ಮಾಡಿರುವಂಥ ಪೀಸಸ್ಸಿಗೆ ಕರೆಕ್ಟ್ ಆಗೈತೆ ನೋಡ್ರಿ ಇದು. ಈಗ ಈಗ ನೋಡ್ರಿ, ಸೈಡಿಂದೆಲ್ಲ ಹಿಂಗೆ ಕವರ್ ಮಾಡ್ಕೊರಿ. ನೋಡ್ರಿ, ನಮ್ಮ ಸ್ಟಾರದು ಕೂಡ ರೆಡಿ ಆಯಿತು. ಅರ್ಥ ಆಯ್ತದಲ್ರಿ ಸ್ಟಾರ್ ಕೂಡ ಹೆಂಗೆ ಮಸಾಲ ಫಿಲಪ್ ಮಾಡ್ಬೇಕಂತ ಹೇಳಿ. ಈಗ ಎಲ್ಲಕ್ಕೂ ನಾವು ಮಸಾಲಾನ ಫಿಲಪ್ ಮಾಡಿ ಆಯ್ತು ರೀ. ಇದಾಗ ಎಲ್ಲ ನಾವು ಎಲ್ಲಕ್ಕೂ ನೋಡ್ರಿ ಮಸಾಲ ಹಚ್ಚಾಯ್ತು ರೀ. ಇಷ್ಟು ದಪ್ಪನ ಹಚ್ಚಿರ ತೆಳ್ಳಗೆ ಹಚ್ಚಕ್ಕೆ ಹೋಗ್ಬೇಡ್ರಿ. ಈಗೆಲ್ಲ ಈಗ ನೋಡ್ರಿ ರೆಡಿ ಆತ್ರಿ ನಮ್ದು. ಇದು ಪಕ್ಕಕ್ಕೆ ಇಡ್ರಿ. ಈಗ ನಾವು ಹಿಟ್ಟೇನು ಕಲಿಸಿ ಮುಚ್ಚಿಟ್ಟಿವಲ್ರಿ ಕಡ್ಲಿ ಹಿಟ್ಟು, ಅದನ್ನು ತಗೋರಿ, ಮುಚ್ಚಳಿಕೆ ತೆಗೀರಿ. ಈಗ ಮಿಕ್ಸ್ ಮಾಡಿರಿ. ಈಗ ಸ್ವಲ್ಪ ನೋಡ್ರಿ ನಮಗೆ ಗಟ್ಟಿಗೈತ್ರಿ. ಈಗ ಇದು ಗಟ್ಟಿಗೈತೆ ಹೌದಿಲ್ರಿ. ಈಗ ಇದು ಮಾ ಕಲಿಸಿಟ್ಟಿದ್ಕಿಂತ ಸ್ವಲ್ಪ ಗಟ್ಟಿಗೈತ್ರಿ. ಈಗ ಇದ್ರೊಳಗೆ ಒಂದು ಚಮಚದಷ್ಟು ಚಿಲ್ಲಿ ಫ್ಲೇಕ್ಸ, ಒಂದು ಚಮಚದಷ್ಟು ಬಿಳಿ ಎಳ್ಳು, ಒಂದು ಎರಡು ಚಮಚದಷ್ಟು ನೀರು ಹಾಕೋರಿ. ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊರಿ. ಈಗ ಈಗೇನ ಜಾಸ್ತಿ ಹೊತ್ತೇನ ನೀವು ಮಿಕ್ಸ್ ಮಾಡೋ ಅವಶ್ಯಕತೆ ಇಲ್ಲರಿ. ಒಂದು ಎರಡು ನಿಮಿಷ ಗರ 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 ತಿರುಗಿಸಿ ಮಿಕ್ಸ್ ಮಾಡಿಬಿಟ್ರೆ ಚಲೋ ಹೊತ್ನ್ಯಂಗೆ ಪರ್ಫೆಕ್ಟ್ ಆಗತ್ತೆ ರೀ ಅದು. ಈಗ ನಾವು ಹಾಕಿರುವಂಥ ನೀರು, ಚಿಲ್ಲಿ ಫ್ಲೇಕ್ಸ, ಎಳ್ಳು ಎಲ್ಲ ಚಲೋ ಹೊತ್ನ್ಯಂಗೆ ಅದ್ರೊಳಗೆ ಸೇರಿಬಿಡ್ತೈತೆ ರೀ ಅದು. ಜಾಸ್ತಿ ಹೊತ್ತೇನು ಇದನ್ನು ನೀವು ಐದೈದು ನಿಮಿಷ ಏನ ಇವಾಗ ಮಿಕ್ಸ್ ಮಾಡೋ ಅವಶ್ಯಕತೆ ಇಲ್ಲರಿ. ಸ್ವಲ್ಪ ಮಿಕ್ಸ್ ಮಾಡಿದ್ರೆ ಸಾಕ್ರಿ. ಈಗ ಪರ್ಫೆಕ್ಟ್ ಆಗೈತೆ ನೋಡಿರಿ ಇದೀಗ. ಈಗ ಇದು ಕರೆಕ್ಟ್ ಆಗೈತೆ ಇಲ್ಲ ಅಂತ ನಮ್ಗೆ ಹೆಂಗೆ ಗೊತ್ತಾಗ್ಬೇಕಂಥೇಳಿ ಈ ಸ್ಪೂನಿನ ಹಿಂದಿನ ಭಾಗದಿಂದ ಒಂದು ಗೀರು ಹಾಕ್ರಿ ನಡಕ ನೋಡಿರಿ. ಎರಡೂ ಕೂಡಬಾರ್ದು ರೀ ಅವು, ಅಂದ್ರೆ ನಮ್ಗೆ ಪರ್ಫೆಕ್ಟ್ ಆಗೈತೆ ಅಂತ ಅರ್ಥ ರೀ. ಈಗ ಚಲೋತ್ನ್ಯಂಗೆ ಮಿಕ್ಸ್ ಮಾಡ್ಕೊಂಡು ಆತ್ರಿ ನಾವು. ಇದ್ರೊಳಗೆ ಒಂದು ಚಪಾತಿ ತಗೋರಿ, ನಾವು ಫಿಲಪ್ ಮಾಡಿರುವಂಥದ್ದು ಅದ್ರೊಳಗೆ ಹಾಕ್ರಿ. ಹಿಂಗೆ ಹಾಕಿ ಮ್ಯಾಲೆ ಹಿಂಗೆ ಉಗ್ಬೇಕ್ರಿ ನಾವು ಅದನ್ನು. ಈಗ ಉಗ್ಗಿ ನೀವು ಕೈಯಿಂದನೂ ಹಾಕೋಬೋದ್ರಿ. ಆ ಕೈಯಿಂದ ಹಾಕ್ಕೊಂಡ್ರೆ ನಮ್ಮ ಮೂರು ಬಳ್ಳಿ ಏನಿರ್ತಾವೆ ನೋಡ್ರಿ, ಅಲ್ಲಿ ಏನಾಗತ್ತೆ ರೀ, ಈ ಕೋಟಿಂಗ್ ಕೂಡಲ್ರಿ. ಅದಕ್ಕೋಸ್ಕರ ನಾವು ಹಿಂಗೆ ಸ್ಪೂನಿನಿಂದ ಹಾಕೊಂಡ್ವಿ ಅಂದ್ರೆ ಎಲ್ಲ ಕಡೆ ಕೋಟಿಂಗ ನೀಟಾಗಿ ಕುಂದಿರ್ತೈತೆ ರೀ. ಇಲ್ಲಿ ನೋಡ್ರಿ, ಈ ಕೋಟಿಂಗ ಸ್ವಲ್ಪ ದಪ್ಪ ಇತ್ತು ಅಂದ್ರೆ, ಗಟ್ಟಿಗಿತ್ತಂದ್ರೆ ದಪ್ಪ ಕೂಡ್ತೈತ್ರಿ, ನೀರಿತ್ತಂದ್ರೆ ತೆಳ್ಳು ಕೂಡ್ತೈತೆ ಅಷ್ಟೇ ರೀ. ಆಲ್ರೆಡಿ ಎಣ್ಣೆ ಬಿಸಿ ಮಾಡಾಕಿಟ್ಟಿನ್ರ ನಾನು, ಅದು ಎಣ್ಣೆ ಕಾದತ್ತಿಲ್ಲ ಅಂಥೇಳಿ ಮೊದಲು ಒಂಚೂರ ಹಿಟ್ಟು ಹಾಕ್ರಿ. ಅದು ಪಟಕ್ಕನ ಮ್ಯಾಲೆ ಎದ್ದು ಬಂತು ಅಂತಂದ್ರೆ ಅವಾಗ ನೀವು ಹಾಕ್ರಿ. ಈಗ ಹಾಕಿನಲ್ರಿ, ಅದನ್ನು ತೆಗ್ಯಾಕತ್ತೀನಿ ರೀ ನಾನು. ಎಣ್ಣೆ ಚಲೋತ್ನಂಗೆ ಕಾದತ್ರಿ. ಫ್ಲೇಮನ್ನು ಲೋ ಮಾಡಿರಿ. ಲೋ ಮಾಡಿ ಈಗ ಇದ್ರೊಳಗೆ ನೋಡಿರಿ, ನಾ ಹಾಕಿನಲ್ರಿ ಅದನ್ನು. ಈಗ ಸ್ಪೂನಿನಿಂದನ ನಾವು ಹಿಂಗೆ ತೊಗೊಂಡು ಅದ್ರೊಳಗೆ ಬಿಡೋಣ್ರಿ. ಹಿಂಗೆ ಆರಾಮಾಗಿ ಬಿಡ್ರಿ. ಬಿಟ್ಟ ತಕ್ಷಣನ ಎದ್ದ ಬಂದುಬಿಡ್ತಾವ್ರಿ ಅವು. ಈಗ ಒಂದು ಹಾಕೋರಿ, ಹಾಕಿ ಹಿಂಗೆ ಮ್ಯಾಲೆಲ್ಲ ಅದನ್ನು ಹಿಟ್ಟಂಗೆ ಚೆಲ್ರಿ. ಇದ್ರೊಳಗೆ ಹಾಕ್ರಿ. ಭಾಳ ನೀರು ಮಾಡ್ಕೊಳಕ್ಕೆ ಹೋಗ್ಬೇಡ್ರ, ಇದು ಕರೆಕ್ಟ್ ಐತ್ರಿ, ಇಷ್ಟ ಮಾಡ್ಕೊರಿ. ಹಿಂಗೆ ನಾವು ಉಗ್ಗಿದ್ರೆ ನೋಡ್ರಿ ಆರಾಮಾಗಿ ಹಿಂಗೆ ಅದ್ರ ಮೇಲೆ ಕೂಡ್ಬೇಕ್ರಿ ಅದು. ಹಿಂಗೆ ಸ್ಪೂನಿನಿಂದ ತಗೋರಿ, ಆರಾಮಾಗಿ ಬಿಡ್ರಿ. ಅದ್ರಾಗ ಎಷ್ಟು ಹಿಡಿತಾವು ಅಷ್ಟು ಹಾಕ್ರಿ. ನಾವು ಮಸಾಲೆ ಹಚ್ಚಿದ ಭಾಗನ ಮ್ಯಾಲೆ ಮಾಡ್ಬೇಕ್ರಿ, ಆ ಚಪಾತಿ ಭಾಗನ ಕೆಳಗೆ ಮಾಡ್ಬೇಕ್ರಿ. ಇದೇ ಟೆಕ್ನಿಕನ್ನು ನೀವು ಉಪಯೋಗಿಸ್ಬೇಕ್ರಿ. ನೀವು ಏನರ ಮಸಾಲೆ ಭಾಗ ಕೆಳಗೆ ಮಾಡಿದ್ರಿ ಅಂತಂದ್ರೆ ನಾವು ಹಿಂಗೆ ತೊಗೋಬೇಕಾದ್ರೆ ಏನಾಗತ್ತೆ ರೀ, ಮಸಾಲೆ ಎಲ್ಲ ಹಿಟ್ಟಿನೊಳಗೆ ಮಿಕ್ಸ್ ಆಗಿಬಿಡ್ತೈತೆ ರೀ. ಅದಕ್ಕೆ ಕಂಪಲ್ಸರಿ ಮಸಾಲೆ ಭಾಗನ ಮ್ಯಾಲೆ ಮಾಡಿ ಚಪಾತಿ ಭಾಗನ ಕೆಳಗೆ ಮಾಡಿರಿ ಹಿಟ್ಟಿನೊಳಗೆ. ಈಗೆಲ್ಲ ಮ್ಯಾಲೆ ಎದ್ದು ಬಂದಾವ್ರಿ, ಪ್ಲೇಸ್ ಆಗೈತ್ರಿ. ಈಗ ಇನ್ನೊಂದು ಹಾಕ್ತೀನಿ ನೋಡ್ರಿ. ಅವು ಮ್ಯಾಲೆ ಎದ್ದು ಬಂದು ಅಂದ್ರೆ ಒಂದಿಷ್ಟು ಪ್ಲೇಸ್ ಆಗತ್ರ, ಅವಾಗ ಆ ಪ್ಲೇಸ್ನೊಳಗೆ ಇನ್ನೊಂದು ಹಾಕ್ಬೇಕ್ರಿ ನಾವು. ಈಗೇನು ಮ್ಯಾಲೆ ಎದ್ದೇನು ಬಂದಾವ ನೋಡ್ರಿ, ಅವನ್ನ ಮಾತ್ರ ನಾವು ಹೊಳ್ಳಿಸಿ ಹಾಕ್ಬೇಕ್ರಿ. ಮ್ಯಾಲೆ ಎದ್ದು ಬರುತ್ತನ ಅವನ್ನ ಮುಟ್ಟಾಕ ಹೋಗ್ಬ್ಯಾಡ್ರಿ. ಮ್ಯಾಲೆ ಎದ್ದು ತೇಲ್ತಿರ್ತಾವೆ ನೋಡ್ರಿ, ಕಲರ್ ಸ್ವಲ್ಪ ಚೇಂಜ್ ಆಗಿರ್ತಾವ್ರಿ, ಅವಾಗ ನೀವು ಇವನ್ನ ಹೊಳ್ಳಿಸಿ ಹಾಕ್ರಿ. ಅದು ಈಗ ಹಾಕಿನಲ್ರಿ, ಅದನ್ನೇನು ಮುಟ್ಟಾಕ ಹೋಗ್ಬ್ಯಾಡ್ರಿ, ದಿನ ಮ್ಯಾಲೆ ಎದ್ದು ಬಂದಿಲ್ರಿ ಅದು.
ಕಲರ್ನು ಚೇಂಜ್ ಆಗಿಲ್ರಿ, ಮ್ಯಾಲೆ ಎದ್ದು ಬಂದಿಲ್ರಿ. ಅದು ತನ್ನಿಂದ ತಾನೇ ಮ್ಯಾಲೆ ಎದ್ದು ಬಂದಾಗ ಅದನ್ನ ಹೊಳ್ಳಿಸಿ ಹಾಕ್ರಿ. ಈಗ ಎದ್ದು ಬಂತು ನೋಡ್ರಿ. ಈಗ ಹೊಳ್ಳಿಸಿ ಹಾಕ್ತೀನಿ ರೀ ಅದನ್ನು ಕೂಡ. ನೋಡ್ರಿ, ವಾವ್, ನಮ್ಮ ಸೂಪರ್ ಆಗಿರುವಂಥ ಕಲರ್ ಕೂಡ ಬರಾಕತ್ತಾವ್ರೆ. ಈಗ ಇದನ್ನು ಫ್ಲೇಮ ಲೋನಲ್ಲೇ ಐತ್ರಿ. ಯಾವಾಗ ಹಾಪ್ ಈಗ ಫುಲ್ ಮಾಡಿದೆ ನೋಡ್ರಿ. ನಾವು ಎಲ್ಲ ಹೊಳ್ಳಿಸಿ ಹಾಕಿದ ಮೇಲೆ ಫ್ಲೇಮನ್ನು ಫುಲ್ ಮಾಡ್ಕೋರಿ. ಎಲ್ಲ ಹೊಳ್ಳಿಸಿ ಹಾಕುತನ ಫ್ಲೇಮ ಲೋನಾಗಿರಲಿ ರೀ. ಈಗ ಮತ್ತು ಕಲ್ ಕಲರೆಲ್ಲ ಎರಡೂ ಕಡೆ ತಿರುಗಿಸ್ಕೊಂತ ನಮ್ದು ಗೋಲ್ಡನ್ ಬ್ರೌನ್ ಕಲರ್ ಬಂತ್ರಿ. ಈಗ ಫ್ಲೇಮನ್ನು ಲೋ ಮಾಡಿರಿ. ಲೋ ಮಾಡಿ ಚಲೋತ್ನ್ಯಾಗ ನಮ್ಗೆ ಎರಡೂ ಕಡೆ ಚಲೋತ್ನ್ಯಾಗ ಫ್ರೈ ಆಗೈತಿ, ಈವನ್ ಆಗಿರುವಂಥ ಬಣ್ಣ ಬಂದೈತಿ ಅಂದಾಗ ಇದನ್ನ ಒಂದು ಒಂದು ಒಂದೊಂದು ನಾವು ಹಿಂಗೆ ತೆಗಿಬೇಕ್ರಿ. ಇಲ್ಲ ನಿಮಗೆ ಸಾಧ್ಯ ಆಯ್ತು ಅಂದ್ರೆ ಎರಡೆರಡು ಕೂಡ ನೀವು ತೆಗಿಬೋದು. ಈಗ ನೋಡ್ರಿ, ನಾನು ಎರಡೆರಡನ್ನು ತೆಗಿತೀನಿ ರೀ. ಮೊದಲೊಂದ್ಸಲ ಹೊಳ್ಳಿಸಿ ಹಾಕಿ ಎರಡೂ ಕಡೆ ಚಲೋತ್ನ್ಯಾಗ ಆಗ್ಯಾವಿಲ್ಲ ಅಂತ ಚೆಕ್ ಮಾಡಿಕೊಂಡು ಇವನ್ನ ಎಣ್ಣೆಯಿಂದ ಹೊರಗೆ ತೆಗೀರಿ. ಈಗ ನೋಡ್ರಿ, ಹಿಂಗೆ ಒಂದು ಸ್ವಲ್ಪ ಎಣ್ಣೆ ಬಸದ್ ಬಸದ ತೆಗೆದು ಬಿಡ್ರಿ. ನೋಡ್ರಿ, ಇವನು ಕೂಡ ನಾವೀಗ ತಕೊಂಬಿಡೋಣ್ರಿ. ಈಗೆಲ್ಲ ನಾವು ತೆಗೆದಾಯ್ತು ರೀ. ನೋಡ್ರಿ, ಸೂಪರ್ ಆಗಿರುವಂಥ ನಮ್ಮ ಹೊಸ ವಿಧಾನದ ಸ್ನ್ಯಾಕ್ಸ್ ಅನ್ಬೋದು, ಇಲ್ಲ ಬ್ರೇಕ್ಫಾಸ್ಟಿಗೆ ಯೂಸ್ ಮಾಡ್ಕೋಬೋದು ನೀವು. ಇದಕ್ಕೇನು ಚಟ್ನಿ ಪಲ್ಯ ಏನೂ ಬೇಕಾಗಂಗಿಲ್ಲ ರೀ, ಹಂಗೆ ತಿನ್ಬೋದು ನಾವು. ಟೀ ಟೈಮ್ಗಂತ ಚಪಾತಿ ಅಂತ ಮಧ್ಯಾಹ್ನ ಮಾಡಿರ್ತೀವ್ರಿ ನಾವು, ಅವಾಗ ಒಂದಿಷ್ಟು ಚಪಾತಿ ಉಳಿದು ಅಂದ್ರೆ ಟೀ ಟೈಮ್ಗೆ ಏನು ಸ್ನ್ಯಾಕ್ಸ್ ಮಾಡಬೇಕಪ್ಪ ಅಂತ ಆಲೋಚನೆ ಮಾಡ್ತಿದ್ರೆ ಈ ರೆಸಿಪಿಯನ್ನು ಟ್ರೈ ಮಾಡಿರಿ. ಈಗ ನೋಡ್ರಿ, ಈಗ ನಾವು ಅದ್ರೊಳಗೆ ಒಂದು ಸ್ವಲ್ಪ ಸಣ್ಣ ಸಣ್ಣ ಪೀಸಸ್ ಇರ್ತಾವಲ್ರಿ, ಇನ್ನೊಂದು ನಾವು ಒಬ್ಬಿ ಹಾಕ್ಬೇಕಂದ್ರೆ ಅವನ್ನೆಲ್ಲ ತೆಗೆದು ಬಿಡ್ಬೇಕ್ರಿ. ಅವನ್ನೆಲ್ಲ ತೆಗೆದ ಮತ್ತೆ ಹಾಕ್ರಿ, ಇಲ್ಲಂದ್ರೆ ಅವು ಸೀದು ಹೋಗ್ಬಿಡ್ತಾವ್ರಿ. ಈ ಸಣ್ಣ ಸಣ್ಣ ಪೀಸಸ್ ಏನಿರ್ತಾವೆ ನೋಡ್ರಿ, ಎಲ್ಲನೂ ಪಕ್ಕಕ್ಕೆ ತೆಗೀರಿ. ಅವನ್ನ ತೆಗೆದ ಈಗ ಹಾಕ್ರಿ. ಹಿಂಗೆ ಹಿಂಗೆ ಒಂದು ಒಂದು ಒಂದೊಂದು ಅದ್ರೊಳಗೆ ಹಾಕ್ರೆ. ನಾ ಹೇಳಿದ ಟೆಕ್ನಿಕ ಉಪಯೋಗಿಸ್ರಿ ನೀವು. ಈಗ ನೋಡ್ರಿ, ಮಸಾಲೆ ಭಾಗ ಮ್ಯಾಲೆ ಮಾಡಿ ಚಪಾತಿ ಭಾಗ ಕೆಳಗೆ ಮಾಡಿ ನಾನೀಗ ಹಾಕಾಕತ್ತೀನಿ ರೀ. ಮೊದಲು ಹೆಂಗೆ ಹಾಕ್ಬೇಕು ಅನ್ನೋದು ನಾ ತೋರ್ಸಿನಲ್ರಿ, ಅದಕ್ಕೆ ಇವಾಗ ನಾ ಏನು ನಿಮಗೇನು ತೋರ್ಸಾಕತ್ತಿಲ್ಲ ರೀ. ಈಗೆಲ್ಲಾನು ಇದ್ರೊಳಗೆ ಹಿಂಗೆ ಹಾಕೋಂತ ಹೋಗೋಣ್ರಿ. ನೋಡ್ರಿ, ಎಲ್ಲ ಮ್ಯಾಲೆ ಎದ್ದು ಬಂದಾವ್ರಿ. ಕಲರ್ ಕೂಡ ಸ್ವಲ್ಪ ಬ್ರೌನ್ ಕಲರ್ ಬಂದವು. ಎಲ್ಲ ಹೊಳ್ಳಿಸಿ ಹಾಕಾಕತ್ತೀನಿ ರೀ ನಾ ಈಗ. ಈಗ ಮೊದ್ಲಿನ್ಕಿಂತ ಎರಡನೇದಾಗಬೇಕಂದ್ರೆ ಇನ್ನೂ ಜಲ್ದಿ ಆಗತ್ತೆ ರೀ. ಯಾಕಂದ್ರೆ ಎಣ್ಣೆ ಚಲೋ ಹೊತ್ನ್ಯಾಗ ಮತ್ತೆ ಕಾದು ಬಿಟ್ಟಿರ್ತೈತ್ರಿ ಅದು, ಹಾಗಾಗಿ ಫಾಸ್ಟ್ ಆಗತ್ತೆ ರೀ. ಈಗ ಇನ್ನೊಂದು ಸ್ವಲ್ಪ ಜಾಗ ಉಳ್ದತ್ತಲ್ರಿ, ಈ ಸ್ಟಾರ್ ಏನೈತೆ ನೋಡ್ರಿ, ಈ ಸ್ಟಾರನ್ನು ಕೂಡ ನಾನು ಇಲ್ಲಿ ಹಾಕಾಕತ್ತೀನಿ ನೋಡ್ರಿ. ಈಗ ಈಗ ನಾವು ತೊಗೊಂಡಿರುವಂಥ ಹಿಟ್ಟು ಕೂಡ ಕರೆಕ್ಟ್ ಆಗೈತೆ ರೀ, ಎಷ್ಟು ಉಳ್ದಿಲ್ಲ ರೀ.
ನಮ್ಮ ಮಸಾಲೆ ಕೂಡ ಕರೆಕ್ಟ್ ಆಗೈತ್ರಿ, ನಮ್ಮ ಕಡಲೆ ಹಿಟ್ಟು ಕೂಡ ಕರೆಕ್ಟ್ ಆಗೈತ್ರಿ. ಈಗ ನೋಡ್ರಿ, ನಾವು ಒಂದು ಉಳ್ದತ್ರ ಅಲ್ಲೇ ಇಷ್ಟು ಹಿಟ್ಟು ಐತ್ರಿ, ಅದೆಲ್ಲ ಕರೆಕ್ಟ್ ಆಗಿಬಿಡ್ತೈತ್ರಿ. ಎಲ್ಲನೂ ನಾವು ಏನು ಮಾಡ್ಬೇಕ್ರಿ, ಇದಕ್ಕೆಲ್ಲ ಹಚ್ಚಿ ಮೇಲೆಲ್ಲ ಕವರ್ ಮಾಡ್ಕೊಂಬಿಟ್ಟು ಅದನ್ನು ಒಂದು ಇದ್ರೊಳಗೆ ಹಾಕ್ಬಿಡ್ತೀನಿ ರೀ. ಈಗ ನಾ ಅಲ್ಲಿ ಸೈಡಿಗೆ ಜಾಗ ಐತಲ್ರಿ, ಅಲ್ಲಿ ಕೂಡ್ತತ್ರ ಅದನ್ನು ಒಂದು ಹಾಕ್ಬಿಡ್ತೀನಿ ರೀ ನಾನು. ಇವು ಒಂದು ಸ್ವಲ್ಪ ಕೆಂಪಗಾದ್ಮೇಲೆ ತೆಗೆದ್ವಿ ಅಂದ್ರೆ ಪ್ಲೇಸ್ ಆಗುತ್ತಲ್ರಿ, ಅವಾಗ ಹಾಕೊಂಡ್ರಿ. ಈಗ ನೋಡಿರಿ ಹಾಕಿದೆ ರೀ ನಾನು, ಎಲ್ಲ ಖಾಲಿ ಆಗೈತೆ ನೋಡಿರಿ. ಈಗ ನಮ್ಮ ಹಿಟ್ಟು ಕೂಡ ಖಾಲಿ ಆಯ್ತು ರೀ, ನಮ್ಮ ಮಸಾಲೆ ಕೂಡ ಖಾಲಿ ಆಯಿತು. ಇವಾಗ ಎಲ್ಲನೂ ಬ್ರೌನ್ ಕಲರ್ ಆಗ್ಯಾವ್ರಿ, ಎಲ್ಲ ನಾವು ತಗೊಂಬಿಟ್ಟಿವ್ರಿ ಇವಾಗ. ಈಗ ಇದನ್ನು ಸರ್ವ್ ಮಾಡಾಕತ್ತೀನಿ ನೋಡಿರಿ. ಈ ಟೀ ಟೈಮ್ಗಂತೂ ಹೇಳಿ ಮಾಡಿಸಿದ್ದು ಅಂತಲೇ ಹೇಳ್ಬೋದು ನಾವು ನಿಮಗೆ. ಈಗ ನೋಡಿರಿ ಎಷ್ಟು ಬ್ರೌನ್ ಕಲರ್ ಆಗಿ ಈವನ್ ಆಗಿರುವಂಥ ಎಲ್ಲ ಈವನ್ ಆಗಿರುವಂಥ ಬಣ್ಣ ಬಂದಾವ ನೋಡ್ರಿ. ಭಾಳ ಅಂದ್ರೆ ಭಾಳ ರುಚಿ ಇರ್ತೈತ್ರಿ, ಬಾಯಾಗಂತೂ ನೀರು ಬರಾಕತ್ತಾವ್ರಿ. ಯಾವಾಗ ಟೇಸ್ಟ್ ನೋಡೇವಿ ಅಂತ ನಮ್ಮ ನಾಲ್ಗೆ ಹಾತೊರ್ಯಾಕತ್ತೈತ್ರಿ. ಇಲ್ಲಿ ನೋಡ್ರಿ ಎಲ್ಲ ರೆಡಿ ಆಗೈತ್ರಿ. ನಾವು ನಿಮಗೆ ಅಷ್ಟು ಬ್ರೌನ್ ಬೇಕಂದ್ರೆ ಬ್ರೌನ್ ತೆಗೀರಿ, ಬ್ಯಾಡ ನಮಗೆ ಅಷ್ಟು ಬ್ರೌನು ಸ್ವಲ್ಪ ಮೆತ್ತ ಮೆತ್ತಗಿರಲಿ ನಮಗಂದ್ರೆ ಹಿಂಗೆ ತೆಗೀರಿ. ಯಾಕಂದ್ರೆ ಮನ್ಯಾಗ ಅಜ್ಜಿಯವ್ರು ಅದಾರ, ಚಿಕ್ಕ ಮಕ್ಳು ಅದಾರ, ಮ ಕ್ರಿಸ್ಪಿಯಾಗಿ ತಿನ್ನೋಕ್ಕಾಗಂಗಿಲ್ಲ, ಸ್ವಲ್ಪ ಮೆತ್ತಗೆ ತಗೋಬೋದು ನೀವು. ಎರಡೂ ನಮ್ನಿ ನಾನು ನಿಮಗೆ ಮಾಡೋದನ್ನು ತೋರ್ಸಿನ್ರೆ ನಿಮ್ಗೆ ಹೆಂಗೆ ಬೇಕು ಹಂಗೆ ಮಾಡ್ಕೊರಿ. ಎಲ್ಲನೂ ನಾವು ಸರ್ವ್ ಮಾಡಾಯ್ತ್ರಿ. ಈಗ ಈಗ ಇದನ್ನು ಕಟ್ ಮಾಡಿ ತೋರಿಸ್ತೀನಿ, ಸೌಂಡ ಕೇಳ್ರಿ ಎಷ್ಟು ಕ್ರಿಸ್ಪಿ ಐತೆ ಅಂಥೇಳಿ. ನೋಡ್ರಿ, ವಾವ್, ಎಷ್ಟು ಸೂಪರ್ ಆಗೈತೆ ನೋಡ್ರಿ. ಒಳಗಿನ ಸ್ಟಫಿಂಗ್ ನೋಡ್ರಿ ನಮ್ಮದು, ಕಟ್ ಮಾಡಬೇಕಾದ್ರೆ ಎಷ್ಟು ಪಟ ಪಟ ಕ್ರಿಸ್ಪಿಯಾಗಿ ಕೇಳಾಕತ್ತಿತ್ತದಲ್ರಿ. ಈಗ ಇದನ್ನು ತಿಂದು ತೋರಿಸ್ತೀನಿ, ಸೌಂಡ ಕೇಳ್ರಿ. ಕೇಳಿತದ್ರಲ್ಲ ಎಷ್ಟು ಕ್ರಿಸ್ಪಿ ಐತೆ ಅಂತೇಳಿ. ಭಾಳ ಅಂದ್ರೆ ಭಾಳ ಕ್ರಿಸ್ಪಿ ಇರ್ತೈತಿ, ತುಂಬ ಗರಿಗರಿಯಾಗಿರುವಂಥ ಈ ರೆಸಿಪಿ ಚಿಕ್ಕವರಿಂದ ಹಿಡ್ಕೊಂಡು ದೊಡ್ಡವ್ರಿಗೆ ಎಲ್ಲರಿಗೂ ಇಷ್ಟ ಆಗತ್ತೆ ರೀ. ಒಳಗೆ ನಮಗೆ ಆಲೂ ಸ್ಟಫಿಂಗ, ಎಳ್ಳು, ಆಮೇಲೆ ಈ ಕಡಲೆ ಪುಡಿ ಅಂದ್ರೆ ಶೇಂಗಾ ಪುಡಿ ರೀ, ಭಾಳ ಅಂದ್ರೆ ಭಾಳ ರುಚಿ ಐತ್ರಿ. ಉಪ್ಪು ಖಾರ ಎಲ್ಲ ಪರ್ಫೆಕ್ಟ್ ಆಗೈತ್ರಿ. ಈಗ ಇದನ್ನು ಗುಂಡಿಗಿರೋದನ್ನು ನಾನು ನಿಮ್ಗೆ ಓಪನ್ ಮಾಡಿ ತೋರ್ಸಾಕತ್ತೀನಿ ನೋಡಿರಿ. ನೋಡಿರಿ, ವಾವ್, ಸೂಪರ್ ಆಗೈತೆ ನೋಡ್ರಿ. ಇದ್ರೊಳಗೆ ಚಪಾತಿನ ಕಾಣವಲ್ದಾಗೈತೆ ನೋಡ್ರಿ ನಮಗೆ. ಈ ಚಪಾತಿಯಿಂದ ಮಾಡ್ಯಾರಂತ ಯಾರಿಗೂ ಗೊತ್ತಾಗಂಗಿಲ್ಲ ರೀ, ಕಂಡು ಹಿಡಿಯಾಕ ಯಾರಿಗೂ ಆಗಂಗಿಲ್ಲ ರೀ. ಇದು ಎದ್ರಿಂದ ಮಾಡೀವಿ ಹೇಳಂಥೇಳಿ ಕಾಂಪಿಟೇಷನ್ ಏನಾದ್ರ ನೀವು ಚಾಲೆಂಜ್ ಗೇಮ್ ಇಟ್ರಿ ಅಂತಂದ್ರೆ ನೋಡ್ರಿ ಯಾರಿಗೂ ಹೇಳೋಕ್ಕಾಗಂಗಿಲ್ಲ ರೀ. ಇಲ್ಲಿ ನೋಡ್ರಿ, ಇಲ್ಲಿ ಕಾಣಾಕ್ತೈತೆ ನೋಡ್ರಿ ಚಪಾತಿ ನೋಡ್ರಿ, ಸೂಪರ್ ಆಗಿರ್ತೈತೆ ರೀ. ಚಪಾತಿಯಿಂದ ಮಾಡ್ಯಾರಂತ ಯಾರಿಗೆ ಕಂಡು ಹಿಡಿಯೋಕೆ ಆಗಂಗಿಲ್ಲ ರೀ. ಅದ್ಭುತವಾಗಿರುವಂಥ ರೆಸಿಪಿ ಒಂದೇ ಒಂದು ಸಾರಿ ಟ್ರೈ ಮಾಡಿರಿ. ಇಷ್ಟ ಆಯ್ತಂದ್ರೆ ಬಂದು ಸರ್ಕಲ್ಗೆ ಶೇರ್ ಮಾಡಿರಿ, ಒಂದು ಲೈಕ್ ಕೊಡೋದನ್ನು ಮರಿಬ್ಯಾಡ್ರಿ.
ಪಕ್ಕನೇ ಇರುವ ಬೆಲ್ ಐಕನ್ ಪ್ರೆಸ್ ಮಾಡಿರಿ, ಆಲ್ ಆಪ್ಷನ್ ಸೆಲೆಕ್ಟ್ ಮಾಡಿರಿ. ಬಂಧು ಸರ್ಕಲ್ಗೆ ಶೇರ್ ಮಾಡೋದನ್ನು ಮರಿಬ್ಯಾಡ್ರಿ. ಏನಾದರೂ ಡೌಟ್ ಇತ್ತಂದ್ರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿರಿ. ಇವತ್ತು ಯಾರು ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಿ, ನಿಮ್ಗೇನಾದರೂ ಸ್ವಲ್ಪ ಇಲ್ಲ ಸ್ವಲ್ಪ ಪ್ರಯೋಜನ ಆಗ್ತಾ ಇದೆ ಅನ್ನೋದ್ರ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬ್ಯಾಡ್ರಿ. ಇವತ್ತು ಈ ರೆಸಿಪಿಯನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇನ್ನೊಂದು ಇಂಟ್ರೆಸ್ಟಿಂಗ್ ರೆಸಿಪಿಯೊಂದಿಗೆ ನಿಮ್ಮ ಮುಂದೆ ಹಾಜರಾಗ್ತೀನಿ ರೀ ನಾನು. ಅಲ್ಲಿವರೆಗೆ thanks for watching. Bye.